12ನೇ ಶತಮಾನದಲ್ಲಿ ಮಹಿಳೆಯರಿಗೆ ಸಿಕ್ಕ ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ Shivasharaneyaru ವಚನ ರಚಿಸಿ ಸಮಾಜಕ್ಕೆ ಮಾದರಿಯಾದರು. ಅದರಲ್ಲಿ ಅಗ್ರಗಣ್ಯಳು ನಮ್ಮ ಕನ್ನಡದ ಪ್ರಥಮ ಕವಯಿತ್ರಿ ಎಂದೇ ಖ್ಯಾತರಾದ ಅಕ್ಕ ಮಹಾದೇವಿ. ಶರಣಸತಿ ಲಿಂಗಪತಿ ಸಿದ್ಧಾಂತವನ್ನ ಗಟ್ಟಿಯಾಗಿ ಅಪ್ಪಿಕೊಂಡು ಚನ್ನಮಲ್ಲಿಕಾರ್ಜುನನ್ನೇ ತನ್ನ ಗಂಡನಾಗಿಸಿಕೊಂಡ ವೀರ ವಿರಾಗಿಣಿ ಕೌಶಿಕ ರಾಜನನ್ನು ಧಿಕ್ಕರಿಸಿ ಕೇಶಾಂಬರಿಯಾಗಿ ನಡೆದ ದಿಟ್ಟ ಧೀರ ದಾರ್ಶನಿಕಳು. ಅವಳು ಒಂದೇ ವಚನದಲ್ಲಿ ಇಡೀ ಸಂಸಾರದ ಸಾರವನ್ನ ಹೀಗೆ ಹೇಳ್ತಾಳೆ. ನಾ ಹುಟ್ಟಿದ್ದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದ್ದಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನ ಹುಟ್ಟಿದ್ದಲ್ಲಿ ಆಸೆ ಹುಟ್ಟಿತ್ತು, ಆಸೆ ಹುಟ್ಟಿದ್ದಲ್ಲಿ ಕೋಪ ಹುಟ್ಟಿತ್ತು, ಆ ಕೋಪಾಗ್ನಿಯ ತಾಮಸ ಧೂಮ್ರ ಮುಸುಕಿನದಲ್ಲಿ ನಾ ನಿಮ್ಮ ಮರೆದು ಭವದುಃಖಕ್ಕೀಡಾದೆ, ನೀ ಕರುಣದಿಂದೆತ್ತಿ ಎನ್ನ ಮರಹ ವಿಂಗಡಿಸಿ ನಿಮ್ಮ ಪಾದವನರುಹಿಸಯ್ಯ ಚನ್ನ ಮಲ್ಲಿಕಾರ್ಜುನ. ಅಂದರೆ ಈ ಹುಟ್ಟು ಸಾವಿನ ವರ್ತುಲಕ್ಕೆ ಸಂಸಾರ ಅಂತೀವಿ. ಹುಟ್ಟುತ್ತಾ ಇದ್ದಂಗೆ ನಾವು ಅಜ್ಞಾನಿಗಳಾಗಿರ್ತೀವಿ. ಅಜ್ಞಾನ ಅಂತಂದಾಗೆ ಆಸೆ ಬರುಕರಾಗ್ತೀವಿ. ಆಸೆ ಬಂದಾಗ ನಮ್ಮ ಆಸೆ ನೆರವೇರಿಸದೇ ಇದ್ದಾಗ ಕೋಪಿಷ್ಟ್ರಾಗ್ತೀವಿ. ಇವತ್ತಿಗೆ ಗೊತ್ತಾಗಿದೆ, ಯಾರು ಕೋಪ ಮಾಡ್ಕೊಳ್ತಾರಲ್ಲ ಅವರ ಮೆದುಳಿನಿಂದ 400 ಪಟ್ಟು ಹೆಚ್ಚು ಕೆಟಕೊಲಮಿನ್ಸು ಕಾರ್ಟಿಸೋಲ್ ಉತ್ಪತ್ತಿಯಾಗಿ ಅವರ ಹೃದಯಕ್ಕೆ ಸರಬರಾಜು ಮಾಡುವ ಕಿರೀಟ ಧಮನಿ ಸಂಕುಚಿತಗೊಂಡು ಹೃದಯ ನಿಷ್ಕ್ರಿಯ ಆಗತ್ತೆ. ಇಡೀ ಶರೀರಕ್ಕೆ ರಕ್ತ ಸರಬರಾಜು ಕಡಿಮೆ ಆಗಿ ಅವರ ಆರೋಗ್ಯ ಹಾಳಾಗತ್ತೆ ಅಂತ ಗೊತ್ತಾಗಿದೆ. ಹಾಗಾಗಿ ಇದನ್ನು ಅಕ್ಕ ಮಹಾದೇವಿ ಅದ್ಭುತವಾಗಿ ಹೇಳಿದ ಅಷ್ಟೇ ಅಲ್ಲದೇ ಈ ಭವದುಃಖಕ್ಕೀಡಾಗಕ್ಕೆ, ಈಗ ರೋಗಗಳಿಗೆ ತುತ್ತಾಗಕ್ಕೆ ಅವರ ಬಾಯಿ ಚಪಲವೇ ಹೆಚ್ಚು ಅಂತ ಅರ್ಥಂತ ಅವಳು ಒಬ್ಬ ವೈದ್ಯಳಂತೆ ಈ ವಚನವನ್ನು ಬರೆದಿದ್ದಾಳೆ. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ, ಆಹಾರದಿಂ ವ್ಯಾಧಿ ಹಬ್ಬಿ ಬಲೆಯೋದಯ್ಯ, ಆಹಾರದಿಂ ನಿದ್ರೆ, ನಿದ್ರೆಯಿಂ ತಾಮಸ ಅಜ್ಞಾನ ಮೈ ಮರೆವು, ಅಜ್ಞಾನದಿಂದ ಕಾಮವಿಕಾರ ಮನೋವಿಕಾರ ವಾಯುವಿಕಾರ ಹೆಚ್ಚಾಗಿ ಸೃಷ್ಟಿಗೆ ತಹುದಾದ ಕಾರಣ ಕಾಮದ ಅತಿ ಪೋಷಣೆ ಬೇಡ, ಅತಿ ಪೋಷಣೆ ಮೃತ್ಯು ಅಂತ ಹೇಳ್ತಾಳೆ. ಇದನ್ನ ಇವತ್ತಿಗೆ ವೈಜ್ಞಾನಿಕವಾಗಿ ನಾವು ಸಿಂಡ್ರೋಮ್ ಎಕ್ಸ್ ಅಥವಾ ಮೆಟಬಾಲಿಕ್ ಸಿಂಡ್ರೋಮ್ ಅಂತೀವಿ. ಮಿತಿಮೀರಿ ತಿಂದವರಿಗೆ ಬೊಜ್ಜು ಬಂದು ಆ ಬೊಜ್ಜಿನಿಂದ ಬರುವಂಥ 5 ಮಾರಣಾಂತಿಕ ಕಾಯಿಲೆಗಳು ಅಂದರೆ diabetes, high blood pressure, cholesterol level ಹೆಚ್ಚಾಗಿರೋದು, ಹೃದಯಾಘಾತ ಮತ್ತು ಅಲ್ಝೈಮರ್ಸ್ ಡಿಸೀಸ್. ಇವೆಲ್ಲವಕ್ಕೂ ಬರೋದ ಕಾರಣ ಸ್ಥೂಲಕಾಯ ಅಂತ ಇವತ್ತಿಗೆ 21ನೇ ಶತಮಾನದಲ್ಲಿ ಹೇಳಿದ್ದನ್ನು ಅವರು ಆಗಲೇ ಹೇಳಿಬಿಟ್ಟು ಅತಿ ಪೋಷಣೆ ಮೃತ್ಯು ಅಂತ ಹೇಳಿ ಜಪ ತಪ ಧ್ಯಾನ ಧಾರಣ ಪೂಜೆಗೆ ಸೂಕ್ಷ್ಮದಿಂತನುವಿದ್ದರೆ ಸಾಲದೆ ಅಂತ ಕೇಳ್ತಾಳೆ. ಇವತ್ತಿಗೆ ವೈಜ್ಞಾನಿಕವಾಗಿ ಗೊತ್ತಾಗಿದೆ, ಯಾರು ಜಪ ತಪ ಧ್ಯಾನ ಮಾಡ್ತಾರಲ್ಲ ಅವ್ರ ಮೆದುಳಿನಿಂದ ಫೀಲ್ ಗುಡ್ ಹಾರ್ಮೋನ್ಸ್ ಅಂದರೆ ಎಂಡಾರ್ಫಿನ್ಸು, ನ್ಯೂರೋಪೆಪ್ಟೈಡ್ ಉತ್ಪತ್ತಿಯಾಗಿ ಅವರ ಆರೋಗ್ಯ ಚೆನ್ನಾಗಾಗುತ್ತೆ ಅಂತ ಗೊತ್ತಾಗಿದೆ. ಹಾಗಾಗಿ ಅವಳು ಶುಚಿತ್ವವೇ ದೈವತ್ವ ಅನ್ನೋದನ್ನು ಸಮಾಜಕ್ಕೆ ತಿಳಿಸೋಕೆ ಹೇಳ್ತಾಳೆ. ನಡೆಶುಚಿ, ನುಡಿಶುಚಿ, ತನುಶುಚಿ, ಮನಶುಚಿ, ಭಾವಶುಚಿ ಇಂತಿ ಪಂಚತೀರ್ಥಗಳ ಒಳಗೊಂಡು ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿ ನನ್ನವುಗಳನ್ನು ಕೊಳ್ಳ ಚನ್ನಮಲ್ಲಿಕಾರ್ಜುನ ಅಂತ ಬೇಡಿಕೊಳ್ತಾಳೆ. ಹೀಗೆ ಚನ್ನಮಲ್ಲಿಕಾರ್ಜುನನ್ನೇ ತನ್ನ ಗಂಡ ಅಂದ್ಕೊಂಡು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಂಥ ಅವಳು ಕದಳಿಯ ವನಕ್ಕೆ ಹೋಗಿ ತನ್ನ ಪ್ರಾಣವನ್ನೇ ಅರ್ಪಿಸಿದ ಅಪರಂಜಿ ಅಪರೂಪದ ಅಕ್ಕ ಮಹಾದೇವಿ ಇತಿಹಾಸದ ಪುಟವನ್ನು ತಿರುವಿದಾಗ ನಂತರ ಬಂದಂಥ ಗಿರಿಧರ ಗೋಪಾಲನ ಭಕ್ತೆ ಮೀರಾಬಾಯಿ ಮತ್ತು ಕಾಶ್ಮೀರದ ಕವಿಯತ್ರಿ ಲಲ್ಲೇಶ್ವರಿ ಅವರ ಸುಂದರ ಸಮ್ಮಿಶ್ರಣವೇ ನಮ್ಮ ಅಕ್ಕ ಮಹಾದೇವಿ. ಚಿಕ್ಕ ವಯಸ್ಸಿನಲ್ಲೇ ಚನ್ನ ಮಲ್ಲಿಕಾರ್ಜುನನಲ್ಲಿ ಒಂದಾದಂಥ ಜನರನ್ನ ನಿಬ್ಬೆರಗುಗೊಳಿಸಿದಂಥ ಅಕ್ಕ ಮಹಾದೇವಿ ಮಹಿಳೆಯರಿಗೆ ದಿವ್ಯ ಚೇತನ ನೀಡಿದ್ದಾಳೆ. ಅಕ್ಕ ಮಹಾದೇವಿಗೆ ನಮೋ ನಮಃ. ವಿಶ್ವದ ಧಾರ್ಮಿಕ ಇತಿಹಾಸದಲ್ಲಿ ಧ್ರುವ ತಾರೆಯಂತೆ ಮಿನುಗುತ್ತಿರುವ ಮೇರು ವ್ಯಕ್ತಿ ಅಲ್ಲ ಅಲ್ಲ, ಶಕ್ತಿ ನಮ್ಮ ಶರಣ ಶಿರೋಮಣಿ ಅಕ್ಕನಾಗಮ್ಮ. ತನ್ನ ತಮ್ಮ ಬಸವೇಶನ ಮನದಲ್ಲಿ ಸ್ವತಂತ್ರ ವಿಚಾರದ ಬೀಜ ಬಿತ್ತಿ ಹೆಮ್ಮರವಾಗಿ ಬೆಳೆಸಿ ವಿಶ್ವಗುರು ಅಣ್ಣ ಬಸವಣ್ಣನಾಗಿಸಿದ ಅವಳ ಪ್ರೀತಿಯ ಪ್ರೇರಣೆಯ ಸೆಲೆ ಚನ್ನ ಬಸವಣ್ಣನಂಥ ಶೂರ ವೀರ ಶತ್ತಲ ಬ್ರಹ್ಮಿಯನ್ನ ಹೊತ್ತು ಹೆತ್ತ ಮಹಾತಾಯಿ. ಕಲ್ಯಾಣದ ಕ್ರಾಂತಿಯ ಸಮಯದಲ್ಲಿ ಸುಟ್ಟು ಹೋಗಬಾರ್ದೆಂದು ವಚನ ಸಾಹಿತ್ಯವನ್ನು ಉಳಿಸಲು ಹರಸಾಹಸ ಮಾಡಿ ಒಂದಲ್ಲ ಎರಡಲ್ಲ ಮೂರು ಕಡೆಗೆ ಯುದ್ಧ ಮಾಡಿ ಅಳಿದುಳಿದ ವಚನಗಳ ಪ್ರತಿ ಮಾಡಿ ಉಳಿಸಿದ ಸಾಹಸಿ ಅಕ್ಕನಾಗಮ್ಮ. ಶರಣ ಸಿದ್ದರಾಮೇಶ್ವರರ ಈ ವಚನದಿಂದ ನಮಗೆ ಶರಣರು ರಚಿಸಿದಂಥ ವಚನಗಳು ಎಷ್ಟು ಅಗಾಧವಾಗಿದ್ದವು ಅಂತ ಅರಿಯುತ್ತೇವೆ. ಅಲ್ಲಯ್ಯನ ವಚನ 280 ಕೋಟಿ. ಅಲ್ಲಯ್ಯ ಅಂದರೆ ಅಲ್ಲಮ ಪ್ರಭುಗಳು. ಅಪ್ಪಯ್ಯನ ವಚನ 4,36,000. ಅಪ್ಪಯ್ಯ ಅಂದರೆ ಬಸವಣ್ಣ. ಎಮ್ಮಕ್ಕ ನಾಗಾಯಿಯ ವಚನ 3,96,000. ಎಮ್ಮಯ್ಯಗಳ ವಚನ ವಚನಕ್ಕೊಂದು ನೀಲಮ್ಮನ ವಚನ 11,000, ಗಂಗಾಂಬಿಕೆಯ ವಚನ 1,08,000, ಹಡಪಯ್ಯಗಳ ವಚನ 11,000, ಹೀಗೆ ಮುಂದುವರಿಯುತ್ತೆ. ಅಂದರೆ ಅಲ್ಲಮ ಪ್ರಭುಗಳು ಬಸವಣ್ಣನವರನ್ನು ಬಿಟ್ಟರೆ ಅತ್ಯಂತ ಹೆಚ್ಚು ವಚನಗಳನ್ನು ರಚಿಸಿರೋದು ಅದು 3,90,000 ವಚನಗಳನ್ನು ರಚಿಸಿರೋದು ಅಕ್ಕನಾಗಮ್ಮ ಅಂತ ಗೊತ್ತಾಗತ್ತೆ. ಆದರೆ ದುರಂತ ಅಂದರೆ ಅವಳೇ ಉಳಿಸಿದಂಥ ವಚನಗಳಲ್ಲಿ ಅವಳದೇ ವಚನಗಳು ಉಳಿದಿರೋದು ಕೇವಲ 14 ಮಾತ್ರ. ಅದರಲ್ಲಿ ಪ್ರಮುಖವಾದಂಥ ಒಂದು ವಚನ ನಾವು ನಿರ್ವಚನ ಮಾಡಿ ನಮ್ಮ ಬದುಕನ್ನು ಬಂಗಾರ ಮಾಡಿಕೊಳ್ಬೋದು ಅಂತ ನನಗನ್ನಿಸುತ್ತೆ. ಮನದೊಡೆಯ ಮಹಾದೇವ, ಮನದ ಒಡೆಯ ಮಹಾದೇವ, ಮನವ ನೋಡಿಯನೆಂದು ಮನುಜರ ಕೈಯಿಂದ ಒಂದೊಂದು ನುಡಿಸುವನು. ಇದಕ್ಕೆ ಕಳವಳಿಸಿದಿರು ಮನವೇ, ಇದಕ್ಕೆ ಕಾತರಿಸಿದಿರ್ತರ್ವೆ ಅಂತ ಹೇಳ್ತಾಳೆ. ಯಾಕೆಂತಂದರೆ ನೀವು ಯಾವುದೇ ಕುಟುಂಬ ತಗೊಳ್ಳಿ, ಯಾವುದೇ ಒಂದು ಕಾರ್ಖಾನೆ ತಗೊಳ್ಳಿ, ಅಥವಾ ಕೆಲಸದ ಜಾಗ ತಗೊಳ್ಳಿ, ಅವಳು ಹಾಗನ್ಲು ಇವಳು ಹೀಗನ್ಲು, ಅವನು ಹಾಗಂದ ಇವನು ಹೀಗಂದ, ಇದರಲ್ಲೇ ಮನಸ್ಸನ್ನು ಕಡಿಸ್ಕೊಳ್ತಾ ಇರ್ತಾರೆ. ಅದಕ್ಕೆ ಅವಳು ಹೇಳ್ತಾಳೆ, ಇದಕ್ಕೆ ಕಳವಳಿಸಿದರು ಮನವೇ, ಇದಕ್ಕೆ ಕಾತರಿಸಿದಿರು ತನವೇ ಅಂತ ಹೇಳಿ ಮುಂದೆ ಹೇಳ್ತಾಳೆ, ನಿಜವ ಮರೆಯದಿರು ಕಂಡ ಅಂತ. ನಿಜವದ್ದು ಯಾವುದು ಮರಿಬಾರ್ದು, ಆ ಪರಮಾತ್ಮ ಅನ್ನೋದು ಮಾತ್ರ ನಿಜ, ಈ ಪ್ರಪಂಚ ಮಿಥ್ಯ. ನಿಶ್ಚಿಂತೆಯಾಗಿರು ಮನವೇ, ಬಸವಣ್ಣ ಪ್ರಿಯ ಸಂಗಯ್ಯನು ಬೆಟ್ಟದನಿಪ ಅಪರಾಧವನ್ನು ಒಂದು ಬೊಟ್ಟಿನಲ್ಲಿ ತೊಡೆಯುವನು ಅಂತ. ನಾವು ಮಾಡಿದ ಅಪರಾಧ ಬೆಟ್ಟದಷ್ಟಿದ್ರೂ ಕೂಡ ನಾವು ಪರಮಾತ್ಮನನ್ನು ನೆನೆಸ್ಕೊಂಡು ಅವನನ್ನು ನಂಬಿಕೊಂಡಿದ್ರೆ ಆ ಕಷ್ಟಗಳೆಲ್ಲ ಪರಿಹಾರ ಆಗತ್ತೆ ಅಂತ ಹೇಳ್ತಾಳೆ. ಅವರ ಅಂಕಿತ ನಾಮ ಬಸವಣ್ಣ ಪ್ರಿಯ ಚನ್ನಸಂಗಯ್ಯ ಅನ್ನೋದು ಅರ್ಥಗರ್ಭಿತವಾಗಿದೆ. ಅಂದರೆ ತಾನು ಎತ್ತ ಆಡಿಸಿ ಪ್ರೋತ್ಸಾಹಿಸಿದಂಥ ಬೆಳೆಸಿದಂಥ ಬಸವಣ್ಣನ ಹೆಸರು ಮತ್ತು ತಾನೇ ಹೊತ್ತು ಹೆತ್ತು ಬೆಳೆಸಿದ ಮಹಾಜ್ಞಾನಿ ಪುತ್ರ ಚನ್ನಬಸವಣ್ಣನ ಹೆಸರು, ಮೇಲಾಗಿ ತನ್ನ ಆರಾಧ್ಯ ದೈವ ಸಂಗಯ್ಯನ ಹೆಸರು, ಈ ಮೂರನನ್ನು ಸೇರಿಸಿಬಿಟ್ಟು ಅವಳ ತನ್ನ ಅಂಕಿತ ನಾಮವನ್ನು ಇಟ್ಕೊಂಡಿದ್ದಾಳೆ. ಅದರ ಮಹತ್ವ ಸಿದ್ಧಾಂತಗಳನ್ನು ತನ್ನ ವಚನದಲ್ಲಿ ಹೇಗೆ ಮೂಡಿಸಿದಾಳೆ ಅಂತಂದರೆ ಕೇಳಿ. ಶ್ರೀ ಗುರುವೇ ತಾಯಿ ತಂದೆಯಾಗಿ, ಲಿಂಗವೇ ಪತಿಯಾಗಿ, ಜಂಗಮವೇ ಅತ್ತೆ ಮಾವಂದಿರಾಗಿ, ಶಿವಭಕ್ತರೇ ಬಾಂಧವರಾಗಿ, ಸತ್ಯ ಸದಾಚಾರವೆಂಬ ಮನೆಗೆ ಕಳುಹಿಸದರಾಗಿ ಶರಣಸತಿ ಎಂಬ ನಾಮ ನಿಜವಾಗಿತ್ತು. ಆದಂತೆ ಇರುವೆ, ಹಿಂದೆ ಮುಂದುವರಿಯದೇ ನಡುವೆ, ಮನಕ್ಕೆ ಮನಸಾಕ್ಷಿಯಾಗಿ ಮಾಡುವೆ ಬಸವಣ್ಣ ಪ್ರಿಯ ಚನ್ನಸಂಗಯ್ಯ, ನಿಮ್ಮ ನಡಿಗಳಿಗೆ ಹಿಂದೆ ಏನಾಯಿತು ಎಂದು ಕೇಳುವ ಅಕ್ಕ ನಾಗಮ್ಮ ತನ್ನ ತಮ್ಮನ ಹೆಂಡಂದಿರು, ತನ್ನ ಮಗ ಎಲ್ಲರೂ ಸತ್ತ ಮೇಲೂ ಕೂಡ ತಾನು ಒಬ್ಬಳೇ ಉಳ್ಕೊಂಡು ಈ ವಚನಗಳನ್ನು ಮತ್ತೆ ಬರೆಸಿ ತನ್ನ ಪಕ್ಕದಲ್ಲಿ ಹರಿಯುವಂಥ ಒಂದು ಹಳ್ಳದ ನೀರನ್ನೇ ದೀಪದ ಎಣ್ಣೆಯಾಗಿ ಬಳಸಿ ಎಣ್ಣೆ ತೊರೆಯಾಗಿ ಮಾಡಿ ಅದು ಮುಂದೆ ಕೊನೆಗೆ ವೃದ್ಧಿಯಾದಾಗ ರುದ್ರಮುನಿಗಳು ಬಂದು ಅವಳ ಭಕ್ತಿಗೆ ಶಿರಬಾಗಿಸಿ ಶಿವಭಕ್ತೆ ಶಿಖಾಮಣಿ ವೀರ ವೀರಾಗಿಣಿಯನ್ನು ಕಂಡು ನಾವೇ ಧನ್ಯರಾದೆವು ಅಂತ ಹೇಳ್ತಾ ಇದ್ದಾಗ ಅವ್ರಿಗೆ ಗುರುಗಳೇ ಹೊಗಳಿ ಹೊನ್ನ ಶೂಲಕ್ಕೇರಿಸಬೇಡಿ ಅಂತೇಳಿ ನಮಸ್ಕಾರ ಮಾಡಿದವಳು ಮೇಲೆ ಏಳೋದೇ ಇಲ್ಲ. ಅಂದರೆ ಅಂಗ ಅಳಿದು ಲಿಂಗವಾಗಿ ಹೋಗ್ತಾಳೆ ಅಕ್ಕ ನಾಗಮ್ಮ. ಅಣ್ಣ ಬಸವಣ್ಣನವರ ವೈಚಾರಿಕ ಪತ್ನಿಯೆಂದೇ ಹೆಸರಾದಂಥ ಶರಣೆ ನೀಲಾಂಬಿಕೆ ಸ್ವರವಚನಗಳನ್ನು ರಚಿಸಿ ಸುಶ್ರಾವ್ಯವಾಗಿ ಹಾಡಿದ ಶಿವಶರಣೆ. ಸ್ವರವಚನ ಅಂದರೆ ವಚನಕ್ಕೆ ಒಂದು ಸುಶ್ರಾವ್ಯವಾದಂಥ ರಾಗ ಸಂಯೋಜನೆ ಮಾಡುವಂಥದ್ದು ಸ್ವರವಚನಗಳು. ಅದರಲ್ಲಿ ಎತ್ತಿದ ಕೈ ನಮ್ಮ ನೀಲಾಂಬಿಕೆ. ಅವರು ಒಂದು ವಚನವನ್ನು ಪ್ರತಿಯೊಬ್ಬರೂ ಪ್ರಪಂಚದಲ್ಲಿ ಪರಿಪಾಲಿಸಿದ್ದೇ ಆದರೆ ಭಯವಿಲ್ಲದೆ ಭವಬಂಧನದಿಂದ ಮಾನಸಿಕ ರೋಗಗಳಿಂದ ದೂರವಿರಬಹುದು ಅಂತ ನಾನು ಖಂಡಿತವಾಗಿ ಹೇಳ್ತೇನೆ. ಅದು ಯಾವುದು ಅಂತಂದರೆ, ಆಗಿಂಗೆ ಮುಯ್ಯನದಿರು ಚೇಗಿಂಗೆ ಬೆಂಬೀಳದಿರು, ಆಗಿಂಗೆ ಮುಯ್ಯಾನದಿರು ಚೇಗಿಂಗೆ ಬೆಂಬೀಳದಿರು, ಆಹಾ ಮನವೇ ಸಂತೈಸಿಕೋ, ಆಹಾ ಮನವೇ ಸಂತೈಸಿಕೋ. ನಮ್ಮ ಜಗತ್ತಿನಲ್ಲಿ ಜನರು ನಷ್ಟವಾದಾಗ ಕುಗ್ಗಿ ಹೋಗ್ಬಿಡ್ತಾರೆ, ಇಲ್ಲ ಲಾಭದ ಹಿಂದೆ ಓಡೋಡ್ತಾ ಹೋಗಿ ಮತ್ತೆ ಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಇದರಿಂದ ಮನಸ್ಸಿನ ನೆಮ್ಮದಿ ಕಳೆದುಕೊಂಡು ಪರಿತಪಿಸ್ತಾರೆ. ಮಾನಸಿಕ ಒತ್ತಡಕ್ಕೆ ಕುಗ್ಗಿ ದುಗಡ ದುಮ್ಮಾನಕ್ಕೆ ತುತ್ತಾಗಿ ಮಾನಸಿಕ ಆರೋಗ್ಯ ಕಳೆದುಕೊಳ್ಳುತ್ತಾರೆ. ಇಂಥವರನ್ನ ಇಂದು ಮಾನಸಿಕ ತಜ್ಞರ ಬಳಿಗೆ ತೆಗೆದುಕೊಂಡು ಹೋಗ್ತೀವಿ. ಆದರೆ ನೀಲಾಂಬಿಕೆ ಹೇಳ್ತಾರೆ, ನಮ್ಮ ಮನಸ್ಸನ್ನ ನಾವೇ ಸಂತೈಸಿಕೋಬೇಕು. ಅದು ಹೇಗೆ ಅಂತಂದ್ರೆ, ಜಗತ್ತಿನಲ್ಲಿ ಆಗುವುದೆಲ್ಲ ಆಗೇ ಆಗುತ್ತದೆ, ಅದು ನಮ್ಮ ಕೈಯಲ್ಲಿ ಇಲ್ಲ. ಹೀಗಾಗಬಾರ್ದು, ಅದ್ಯಾಕೆ ಹೀಗಾಯ್ತು ಅಂತ ಹೇಳಿದ್ರೆ ತಡೆಯೋಕ್ಕೆ ಅದು ನಮ್ಮ ಇಚ್ಛೆ ಅಲ್ಲ. ನಡೆಯೋದೆಲ್ಲ ಭಗವಂತನ ಇಚ್ಛೆಯಂತೆ ನಡೆದೇ ನಡೆಯುತ್ತೆ. ನಮಗೆ ಬರಬೇಕಾದಂಥ ಎಲ್ಲವೂ ಕೂಡ ಆ ಭಗವಂತ ದಯಪಾಲಿಸ್ತಾನೆ. ಹಾಗಾಗಿ ಆ ಪರಮಾತ್ಮನ ಆಧೀನ ಅಂತ ತಿಳಿದುಕೊಂಡ್ರೆ ನಾವು ಬದುಕನ್ನು, ಸವಾಲುಗಳನ್ನ ಧೈರ್ಯದಿಂದ ಎದುರಿಸಬಹುದು. ಏನಾಗುತ್ತೋ ಅನ್ನೋ ಭಯ ಬಿಟ್ಟು ನಾವು ನಿರ್ಭಯದಿಂದ ನಿಶ್ಚಿಂತರಾಗಿ ಬದುಕಬಹುದು. ತನ್ನ ಗುರುವಾಗಿ ತನಗೆ ಮಾರ್ಗದರ್ಶನ ನೀಡಿ ಉತ್ತಮವಾದಂಥ ಪವಿತ್ರ ಪತಿವ್ರತೆಯನ್ನಾಗಿ ಮಾಡಿದಂಥ ತನ್ನ ಪತಿರಾಯನ ಅಕ್ಕ ನಾಗಮ್ಮನ ಬಗ್ಗೆ ಗುರುವಾಗಿ ಪಡೆದವಳು ಹೀಗೆ ಹೇಳ್ತಾಳೆ: ಎನಗೆ ಹಾಲೂಟವನ್ನಿಕ್ಕುವ ತಾಯೇ, ಎನಿಗೆ ಪರಿಣಾಮ ತೋರುವ ತಾಯೇ, ಪರಮ ಸುಖದೊಳಿಪ್ಪ ತಾಯೇ, ಪರವಸ್ತು, ಪರವಸ್ತು ಅಂದರೆ ಪರಮಾತ್ಮ, ಅವನ ನಂಬಿದ ತಾಯೇ, ಸಂಗಯ್ಯನಲ್ಲಿ ಸ್ವಯಂ ಲಿಂಗಯಾದಿಯ ಅಕ್ಕ ನಾಗಮ್ಮ ಅಂತ. ಅಂದರೆ ಪರಮಾತ್ಮನಂದ ಹಾಗೆ ಸ್ವಯಂ ಪರಮಾತ್ಮನ ಅಂಗವನ್ನು ಅಳೆದು ಲಿಂಗವಾದಂಥ ಅಕ್ಕ ನಾಗಮ್ಮ ಲಿಂಗ ಸ್ವರೂಪಳು ಅಂತ ಬಿಂಬಿಸ್ತಾರೆ. ಒಬ್ಬ ನಾದಿನಿ ತನ್ನ ತಾಯಿ ಅಂತ ಕರೀಬೇಕು ಅಂದರೆ ಅವಳಿಗೆ ಎಷ್ಟು ಅಪಾರವಾದ ಗೌರವವಿತ್ತು ಅನ್ನೋದು ಗೊತ್ತಾಗತ್ತೆ. ಕಲ್ಯಾಣದ ಕ್ರಾಂತಿಯಾದಾಗ ಮಹಾಮನೆಯಲ್ಲಿಯ ಪ್ರಸಾದ ನೀಡುವುದೆಲ್ಲವನ್ನ ನಿಲ್ಲಿಸಿ ಅನುಭವ ಮಂಟಪದಲ್ಲಿರುವ ವಚನಗಳನ್ನು ಉಳಿಸಲು ಗಂಗಾಂಬಿಕೆಯ ಜೊತೆಗೆ ಅಕ್ಕ ನಾಗಮ್ಮ ಹೋದಾಗ ಪತಿರಾಯರು ಅಂದರೆ ಬಸವಣ್ಣನವರ ಇಚ್ಛೆಯಂತೆ ಕೂಡಲ ಸಂಗಮಕ್ಕೆ ನೀಲಾಂಬಿಕೆ ಹೋಗ್ತಾರೆ. ಆದರೆ ಅವ್ರಿಗೆ ಒಂದು ಯೋಚನೆ ಬರುತ್ತೆ, ಅಲ್ಲಿರುವ ಸಂಗಯ್ಯ ಇಲ್ಲಿಲ್ಲವೇ, ಸಂಗಯ್ಯನ ಸೇರಕ್ಕೆ ಅಲ್ಲಿಗೆ ಯಾಕೆ ಹೋಗಬೇಕು ಅನ್ನೋ ಪ್ರಶ್ನೆಯನ್ನ ಕೇಳ್ತಾಳೆ. ಬಸವಣ್ಣನನ್ನ ಯಾವತ್ತೂ ಕೂಡ ಬಸವ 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 ಅಂತ ನೆನೆಸುವಂಥವ್ರು ಅಲ್ಲಿ ಹೋದಾಗ ನದಿ ಉಕ್ಕಿ ಹರಿತಾ ಇರುತ್ತೆ, ಮಹಾಪೂರ ಬಂದಿರುತ್ತೆ, ಅವರು ಕೂಡಲ ಸಂಗಮಕ್ಕೆ ಹೋಗೋಕ್ಕಾಗದೆ ಅಲ್ಲೇ ಉಳ್ಕೊಳ್ತಾರೆ. ಬಸವಣ್ಣನವರು ಲಿಂಗೈಕ್ಯರಾದರು ಅಂತ ಒಂದು ಸಮಾಚಾರ ಬಳತಾ ಇದ್ದಾಗೆ ಕೈಯಲ್ಲಿ ಇಷ್ಟಲಿಂಗ ಪೂಜೆ ಮಾಡ್ತಾ ಕೂತ್ಕೊಂಡವಳು ತಮ್ಮ ಪ್ರಾಣತ್ಯಾಗವನ್ನು ಅಲ್ಲೇ ಮಾಡಿದಂಥ ಮಹಾಪತಿವ್ರತೆ ನೀಲಾಂಬಿಕೆ. ಅವ್ರು ಹೇಳ್ತಾರೆ, ಪರಮನ ಹಂಗು ಪ್ರಾಣದ ಸಂಗ ಉಂಟೆಂದೆನ ಅಲ್ಲ ಬಸವಾ, ಪರಶಿವನ ವಿಲಾಸದಲ್ಲಿರಲೊಂದು ದಿನ ಬಸವಾ ಎಂಬ ಮೂರಕ್ಷರ ಕಂಡೆ, ಬಸವಾ ಎಂಬ ಮೂರಕ್ಷರ ಕಂಡು ಪ್ರಾಣಲಿಂಗ ಸಂಗ ಬಂದಿ ಯಾದೆನು ನಾನು ಬಸವ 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 ಈ ಪ್ರಣವದ ಹೊಳವ ನರೆದು ಹೊಡದೆ ಆ ಬೆಳಗು ಅಲ್ಲಿ ಕಾಣದಿಂದಂತಯ್ಯ ಬಸವ ಸಂಗಯ್ಯ ಸ್ವಯಂ ಲಿಂಗ ಸಂಗಮನಾದನು ಅನ್ನತ್ತ ಹೇಳ್ತಾರೆ. ಅಲ್ಲಿರುವ ಸಂಗಯ್ಯ ಇಲ್ಲೂ ಇದ್ದಾನೆ ಅಂತ ಕೂತಲ್ಲೇ ಅವರು ಲಿಂಗೈಕ್ಯರಾಗಿ ಬಯಲಲ್ಲಿ ಬಯಲಾದಂಥ ಅತ್ಯಂತ ಪರಮ ಪಾವನ ಪತಿವ್ರತೆ ನೀಲಾಂಬಿಕೆಗೆ.